ಸಕ್ಸಸ್ ಆಗಿರೋದು ಪ್ರೆಸ್ ಮೀಟಿಗೆ ಬಂದಿರೋದು ಭಾಳ ಖುಷಿ ಆಗ್ತಾ ಇದೆ. ಫಸ್ಟಿಂದ ಹೇಳ್ಕೊ ಹೋಗ್ತೀನಿ, ಮತ್ತು ಈ ಸಿನಿಮಾದಿಂದ ನನಗಾದಂಥ ಲಾಭ ಮತ್ತು ಇನ್ನೂ ಹೆಚ್ಚು ಲಾಭ ಎರಡನ್ನೂ ಹೇಳ್ಕೊ ಹೋಗ್ತೀನಿ. ಫಸ್ಟು ತರುಣ್ ಸರ್ಗೆ ಸಿಕ್ಕಿ ಸಿಕ್ಕಿದ್ರು ನನಗೆ ಕುಟುಂಬ ಅವಾರ್ಡ್ಸಲ್ಲಿ. ಅವಾಗ ಸ ತರುಣ್ ಸರ್ಗೆ, ಸರ್ ಯಾವ್ದಾರ ಕ್ಯಾರೆಕ್ಟರ್ ಇದ್ರೆ ಹೇಳಿ ಸರ್, ದಯವಿಟ್ಟು ಸಿನಿಮಾಗಳೇ ಸಿಗ್ತಾ ಇಲ್ಲ ಅಂತ. ಮನೆ ಹೌದಾ ಮನೆ ಗಡ್ಡೆ ಎಲ್ಲ ತೆಗಿತೀಯ ಮನೆ ನೀನು ಅಂತ. ಗಡ್ಡೆ ಏನು ಸರ್ ನೀವು ಹೇಳೋದು, ಬಟ್ಟೆ ಎಲ್ಲ ಬಿಚ್ಚಾಕ್ಬಿಟ್ಟು ಓಡಾಡ್ತೀನಿ ಸರ್, ಅದ್ರಾಗೇನಿಲ್ಲ ಅಂತ ಹೇಳಿದೆ. ಅದಕ್ಕೆ ಆಯ್ತು ಮನೆ ಅಂತ ಅಂದ್ಬಿಟ್ಟು ಹೊಂಟೋದ್ರು. ಏನು ಸರ್ ಹೇಳ್ಬಿಟ್ಟು ಹೋದವರು ಎರಡು ತಿಂಗಳಾದ್ರೂ ಒಂದು ಹೇಳೇ ಇಲ್ವಲ್ಲ ಅಂತದೆ. ಅಷ್ಟರಲ್ಲಿ ಆ ಟೀಮಿಂದ ಫೋನ್ ಮಾಡ್ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಸರ್ ಚಾನ್ಸ್ ಕೊಟ್ಟಿದ್ದಕ್ಕೆ ತುಂಬ thank you sir, ಒಳ್ಳೆ ಕ್ಯಾರೆಕ್ಟರ್ ಕೊಟ್ರಿ ನನಗೆ. ಇನ್ನೊಂದು ಲಾಭ ಏನು ಅಂತಂದರೆ, ಈ ಸಿನಿಮಾದಿಂದ ನಾನು ತರುಣ್ ಸರ್ ಪ್ರೊಡಕ್ಷನ್ನ ದತ್ತು ಮಗ ಅದೇ ಅನ್ನೋದೊಂದು ಭಾಳ ಖುಷಿ. ಅವ್ರ ಪ್ರೊಡಕ್ಷನಲ್ಲಿ ಒಂದೇ ಹಠ ಸರ್ರು, ಇನ್ಯಾವುದೇ ಸಿನಿಮಾ ಮಾಡಿದ್ರು ನಿಮ್ಗೆ ಕೊಟ್ಟು ಒಂದು ಚಾನ್ಸ್ ಒಂದು ಬಂದೋಗ ಸೀನ್ ಆದ್ರೂ ನಾವು ಕೊಟ್ಟೇ ಕೊಡ್ತೀನಿ ಕಣ, ತಲೆ ಕೆಡಿಸ್ಕೋಬೇಡ ಅಂತ. ಈ ನಮ್ಮ ಅಣ್ಣ ಬಟ್ ಏನೋ ಬಿಟ್ಟ ಬಾಣ ಕೊಟ್ಟ ಮಾತು ಯಾವತ್ತೂ ತಪ್ಪಲ್ಲ, ಅದೊಂದು ಖುಷಿ ಆಯ್ತು ಸರ್ ನಂಗೆ. ಇನ್ನು ಹೊತ್ತಿಗೆ ಅವ್ರ ಮನೆ ಹೋಮ್ ಮಿನಿಸ್ಟ್ರು ಸಿನಿಮಾ ನೋಡಿದ್ಮೇಲೆ ಮಾತ್ರ ಸರ್ ಮಲ್ಗಕ್ಕೆ ಬಿಟ್ಟಿಲ್ಲ ಅವ್ರಿಗೆ. ಹೇಳಿ ಯಾವಾಗ ಕೊಡ್ತೀರಾ ಇನ್ನೊಂದು ಸಿನಿಮಾದಲ್ಲಿ ಚಾನ್ಸು, ಯಾವಾಗ ಕೊಡ್ತೀಯ ಜಗಪ್ಪನಿಗೆ ಚಾನ್ಸು, ಒಂದೇ ಆಟ. ಅದೊಂದು ಬಹಳ ಸರ್ ಸರ್ ಅಪ್ಲಿಕೇಶನ್ ಅವ್ರು ಇನ್ವಿಟೇಷನ್ ಕೊಟ್ರು ಸಿನಿಮಾಗೆ, ಇನ್ನೊಂದು ಸಿನಿಮಾಗೆ ಅಪ್ಲಿಕೇಶನ್ ಹಾಕತ್ತಾ ಇದೀನಿ ಸರ್. ಇದೆಲ್ಲ ನಿಜ ಸರ್ ನಡೆದಿರೋದು ಆಕ್ಚುಲಿ. ಅದೊಂದು thank you thank you so much sir. ಈ ಸಿನಿಮಾದಿಂದ ನಮ್ಗೆ ಒಳ್ಳೆ ಚಾನ್ಸ್ ಸಿಕ್ತು ಸಿನಿಮಾದಲ್ಲಿ. ಅದು ಬಿಟ್ಟರೆ ನೆಕ್ಸ್ಟ್ ನಾವು ಪುನೀತ್ ಸರ್ ಬಗ್ಗೆ ಹೇಳಲೇಬೇಕು. ಸಿನಿಮಾಗೆ ಬಂದ ಫಸ್ಟ್ ಡೇ ನನ್ನ ಆಫೀಸಿಗೆ ಕರೆಸಿದ್ರು, ಒಂಚೂರು ಲೇಟಾಗಿ ಬಂದ್ಬಿಟ್ಟೆ ಸರ್. ಏನೇ ರೀ ಏನ್ರಿ ಫಸ್ಟ್ ದಿನನೇ ಇಷ್ಟು ಲೇಟಾಗಿ ಬರ್ತಿದ್ದೀನಿ, ಸೆಟ್ಗೆ ಎಷ್ಟು ಲೇಟಾಗಿ ಬರ್ತೀವಿ? ಓ ಫಸ್ಟ್ ಡೇನೇ ಹಿಂಗೆ, ಇನ್ನು ಮುಗೀತು ಮೋಸ್ಟ್ಲಿ ಸಿನಿಮಾದಲ್ಲಿ ಚಾನ್ಸ್ ಇಲ್ಲ ಅನ್ಸುತ್ತೆ. ಇಲ್ಲ ಸರ್ ಇಲ್ಲ ಸರ್, ಸ್ವಲ್ಪ ಆಪ್ರೇಷನ್ ಆಗ್ಬಿಟ್ಟಿತ್ತು ಅದು ಅಂತ ಅವ್ರಿಗೊಂದು ಸುಳ್ಳು ಹೇಳ್ಕೊಂಡು ಹೆಂಗೋ ಆಮೇಲೆ ಕತೆ ಹೇಳ್ದೆ. ಕತೆ ಹೇಳಿದ್ರು ಸರ್ ಹಿಂಗೆ ಹಿಂಗೆ ಮಾಡಬೇಕು ಅಂತ. ನಾನು ನನ್ನ ಕತೆ ಕೇಳ್ಬಿಟ್ಟು ಓ ಮೋಸ್ಟ್ಲಿ ಸಿನಿಮಾದಲ್ಲಿ ನಂದೇ ಫುಲ್ ಇರೋದು, ನಿನ್ ಕತೆನೇ ಇಲ್ಲ ಇಲ್ಲಿ, ಫುಲ್ ಚೆನ್ನಾಗಿ ಮಾಡ್ಬಿಡ್ಬೇಕು ಅನ್ಕೊಂಡು ನಾನು ಸಿನಿಮಾ ನೋಡಿದ್ಮೇಲೆ ಗೊತ್ತಾಯ್ತು ಸರ್ ಇಷ್ಟು ಕತೆಲಿ ನಂದೊಂದು ಚೂರು ಕತೆ. ಹಾಂ ಸರ್, ಅದೊಂದು ಹ್ಞೂ ಸರ್ ಹ್ಞೂ ಸರ್ ಎಲ್ಲಕ್ಕೂ ಕಾರಣ thank you so much sir. ನಮ್ಮ ಚಾಮರಾಜನಗರ ಸ್ಲ್ಯಾಂಗ್ ನನಗೆ ಕೊಟ್ಟು ಆ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಡೈಲಾಗ್ಗಳನ್ನ ಕೊಟ್ಟಿದ್ದೀರಾ. ಅವರು ನಿನ್ನೆ ಫೋನ್ ಮಾಡಿದ್ರು ಸರ್, ಒಂದು ಗಂಟೆ ರಾತ್ರಿ ಇಲ್ಲ ಮಾಲ್ ವಿಸಿಟ್ಗೆ ಹೋಗಿದ್ದಾಗ ಕೂರಿಸ್ಕೊಂಡು ನೆಕ್ಸ್ಟ್ ಸಿನಿಮಾದಲ್ಲಿ ಒಂದು ಒಳ್ಳೆ ಲೀಡ್ ಕ್ಯಾರೆಕ್ಟರ್ ಕೊಡ್ತೀನಿ, ಯಾವುದೇ ಕಾರಣಕ್ಕೂ.
நான் தமிழ்லேயே சொல்லிடுறேன். நான் ஃபஸ்ட்டு வந்து சின்ன வயசில் நான் இருக்கும்போது எங்கள் அப்பா டிரைவர். அப்போ நான் வந்து பெங்களூருக்கு அவர் கூட சும்மா ஒரு லாங் ட்ரிப் போகிற மாதிரி அப்படி தான் வருவேன். அப்படி தான் எனக்கு பெங்களூர் தெரியும். அதுவும் மெஜஸ்டிக் மட்டும் தான் எனக்கு தெரியும். எங்கள் சொந்தக்காரங்களும் இங்கே இருக்காங்க. ஆனால் அவங்க வீட்டில் நான் பெருசாக போனதில்லை.
அதுக்கப்புறம் நான் வந்தது வந்து பையா மூவியில் தான். என்னோட ஃபர்ஸ்ட் படம் பையா மூவியும் பெங்களூர் ஷூட் பண்ணது. நான் அங்கே அந்த படமும் ஹிட் அங்கே. கன்னடத்தில் என்னை முதல்ல நீங்கள் ஏற்றுக்கிட்டதுக்கு உங்களுக்கு நான் நன்றி. ஆஹ் என்னோட ஃபர்ஸ்ட் கன்னடா மூவியும் ஹிட்டு, அதுலேயும் நான் இருக்கிறதுக்கு எனக்கு ரொம்ப சந்தோஷமா இருக்கு. என்னை வந்து இந்த ப்ரெஸ் மீட்டை கூப்பிட்டதுக்கு ரொம்ப ரொம்ப சந்தோஷம். கன்னட பீப்புள்ஸ் என்னை அக்செப்ட் பண்ணதுக்கும் நன்றி. வந்திருக்கிற ப்ரெஸ் அந்த எல்லா மீடியா பீப்புளுக்கும் நன்றி. ஹீரோ சார், நீங்கள் உங்கள் பர்ஃபார்மன்ஸ் சூப்பர் சார். ஹீரோயின் உங்களுக்கு தான், உங்கள் மேடம் உங்கள் பர்ஃபார்மன்ஸும் செம்மையாக இருந்தது. இதில் நடிச்ச எல்லாருமே நான் அந்த இதில் மட்டும் பார்த்தேன், ட்ரைலர் தான் பார்த்தேன். நான் இன்னும் படம் பார்க்கல, தயவுசெய்து தப்பாக நினைக்க வேணாம். நான் வேறு ஷூட்டில் பிஸியாக இருந்தாலும் பார்க்க முடியல. இப்போ அங்கே வரப்போகுது, இங்கே எப்படி ஹிட்டோ அங்கேயும் அது மாதிரி பயங்கரமாக ஹிட் ஆகி கொண்டாட போகிறாங்க. தெலுங்குலையும் பயங்கரமாக ஹிட் ஆக போகுது, ஆல் ஓவர் வேர்ல்டு ஹிட் ஆக போகுது இந்த படம். ஏன்னா அப்படி பாசிட்டிவ் ரெஸ்பான்ஸ் இருக்குது இந்த படத்துக்கு. நான் ரொம்ப நம்புறேன் இந்த படத்தை. எனக்கு முதல் இந்த படம் இங்கே ரிலீஸ் ஆனதுல எனக்கு ரொம்ப சந்தோஷம் என்னன்னா, நான் முதல் படத்துலேயே இங்கே ஹிட்டு ஹிட்டு படத்தில் நடிச்சிருக்கேன்றது எனக்கு ரொம்ப சந்தோஷம். அதுவும் பிளாக் பஸ்டர் ஹிட்டு படத்தில் நான் நடிச்சிருக்கேன்றது சந்தோஷம். அதுவும் மிகப்பெரிய டைரக்டர் அவர் தருண் சுதீர் சார், அவர் ஸ்டோரி இது அவர் ப்ரொடியூஸ் பண்ணி நம்ம புனித் ரங்கசாமி சார் அவர் டைரக்ஷன் நான் பண்ணதுக்கு எனக்கு ரொம்ப ரொம்ப சந்தோஷம். வாய்ப்பு கொடுத்தது ரொம்ப நன்றி சார். உங்களுக்கும் நன்றி சார். எனக்கு பேக்ரவுண்ட்.
ಒಂದು ಟೆನ್ ಡೇಸ್ ಇತ್ತು ಅಂತ ಅನಿಸುತ್ತೆ. ಆವಾಗ ನನಗೊಂದು ಕಾಲ್ ಬರುತ್ತೆ ಸರ್. ಪ್ಲೇಸು ಮತ್ತು ಹೆಸರು ಬೇಡ ಪಾಪ, ಅವ್ರಿಗೆ ಹರ್ಟ್ ಆಗುತ್ತೆ. ಸರ್, ಇವ್ರು ಯಾರೋ ಒಂದು ನಿಮ್ಮ ನಿಮ್ಮದು ನಂಬರ್ ಕೊಡ್ಬೋದಾ ಸರ್, ಯಾರೋ ಒಬ್ರು ಪ್ರೊಡ್ಯೂಸರ್ ಮಾತಾಡ್ತಾರೆ ಅಂತ ಅಂದರು. ಅಯ್ಯೋ ಸರ್, ನನ್ನ ನಂಬರ್ ಏನು ಪೇಪರಲ್ಲಿ ಸಿಕ್ಕಿದ್ರು ಸಿಗುತ್ತೆ, ಕೊಡಿ ಸರ್ ಅಂತ ಹೇಳಿದೆ. ಕಾಲ್ ಮಾಡ್ತಾರೆ, ಸರ್ ಜಗದೀಶ್ವರ, ಹೌದು ಹೇಳಿ ಸರ್ ಅಂತಾರೆ. ಸರ್ ನೀವೊಂದು ಏಳುಮಲೆ ಅಂತ ಮೂವಿ ರಿಲೀಸ್ ಮಾಡ್ತಾ ಇದ್ದೀರಲ್ವಾ, ಹೌದಲ್ವಾ? ಹೌದು ಸರ್, ನಾನೇ ಮಾಡ್ತಾ ಇದ್ದೆ ಹೇಳಿ. ಸರ್ ಏನೋ ಹೊಸಬ್ರು ಸಿನಿಮಾಗೆಲ್ಲ ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟು ತಗೋತೀರಂತೆ, ನಮ್ಮದು ರಿಲೀಸ್ ಮಾಡ್ತೀರಾ ಅಂತ ಕೇಳ್ತಾವ್ರೆ. ನಾನು ಅವ್ರಿಗೆ ಎಲ್ಲಿ ಹೇಳ್ಬೇಕು ಅಪ್ಪ, ಇದು ಇದು ನಾವು ಟೀಮ್ ಟೀಮ್ ನೋಡ್ತೀವಿ, ಮತ್ತೆ ಕಂಟೆಂಟ್ ಹಂಗಿದೆ, ಆಮೇಲೆ ನಾನು ಆ ಸಿನಿಮಾದು ಉದ್ದ ಆಳ ಪ್ರತಿಯೊಂದು ನಾನು ತಿಳ್ಕೊಂಡಿದ್ದೀನಿ ಅಂತ ಯಾವ ಥರ ಹೇಳೋದು ಅವ್ರಿಗೆ? ಅಂದರೆ ನಾನು ಇಲ್ಲಿ ಪುನಃ ಅದನ್ನೇ ಹೇಳ್ತೀನಿ, ದಯವಿಟ್ಟು ನೀವು ಕಂಟೆಂಟ್ ಮಾಡಿ. ಶುಕ್ರವಾರಕ್ಕೆ ಮಾತ್ರ ನಮಗೆ ಹೊಸ ಹೀರೋ ಅವರು ಇವರೆಲ್ಲ ಬರೀ ಫ್ರೈಡೇಗೆ ಮಾತ್ರ. ಇನ್ಫ್ಯಾಕ್ಟ್ ನೋಡಬೇಕು ಅಂತಂದರೆ ನಮ್ಮದು ಮೂವಿ ಫ್ರೈಡೇ ಬಂದು ತುಂಬ ವೀಕ್ ಇತ್ತು ಕಲೆಕ್ಷನಲ್ಲಿ. ಎಂಟೈರ್ ಸ್ಟೇಟ್ ಎಂಟೈರ್ ಸ್ಟೇಟ್ ನಮ್ಮ ಮೂವಿ ಓಪನಿಂಗಲ್ಲಿ ತುಂಬ ವೀಕ್ ಇತ್ತು. But coming to the Saturday and Sunday extremely I am very happy. ಯಾಕೆ ಅಂತ ಅಂದರೆ ಅಷ್ಟು ಶೋಗಳು ಹೌಸ್ಫುಲ್ ಇತ್ತು. ನಿನ್ನೆ ಕೂಡ ಇಪ್ಪತ್ತೇಳು ಶೋ ಹೌಸ್ಫುಲ್ ಇತ್ತು ಅಂತಂದರೆ ನಂಬ್ತೀರಾ ಯಾರಾದರೂ? ನಿನ್ನೆ ವೀಕೆ ಇದನ್ನ not for a weekend, ವೀಕೆಂಡಲ್ಲಿ ತುಂಬ ಚೆನ್ನಾಗಿತ್ತು. ನಿನ್ನೆ nearly twenty seven shows housefull across the Karnataka ಅಂತ ಅಂದರೆ ಈ ಮೂವಿ ಯಾವ ಲೆಕ್ಕದಲ್ಲಿ ಯಾವ ಕಂಟೆಂಟನ್ನು ಜನ ಇಷ್ಟಪಟ್ಟರು ಅಂತ ಅನ್ನೋದು ಇದಕ್ಕೊಂದು ಸಾಕ್ಷಿ. ಹಾಗೆ ದಯವಿಟ್ಟು ಇನ್ನೊಂದು ಸಲ ಈ ರೀತಿ ಮೂವಿಗಳನ್ನ ಟ್ರೈ ಮಾಡಬೇಕಾದ್ರೆ ತುಂಬ ದೃಢವಾಗಿ ಒಂದು ವಿಶ್ವಾಸ ಇಟ್ಕೊಳ್ಳಿ. ನಮ್ಮ ಕನ್ನಡ ಜನ ಯಾವತ್ತೂ ಕೂಡ ಈ ಥರ ಸಿನಿಮಾಗಳನ್ನ ಸೋಲೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಆಮೇಲೆ ರಾಣಾ ಸರ್, ಯಾವುದೇ ಸಿನಿಮಾ ಆಗಲಿ ಸರ್, ಎರಡು ವರ್ಷ ಮೂರು ವರ್ಷನೇ ಮಾಡಬೇಕು ಅಂತ ಏನಿಲ್ಲ ಸರ್, ಅದು ಆ ರೂಲ್. ಯಾಕೆಂದ್ರೆ ನಾವು ಥಿಯೇಟ್ರುಗಳು ನಡೆಸ್ತೀವಿ. ನಾವು ಈ ಸ್ಟೇಜ್ಗಳಲ್ಲಿ ನಮ್ಮದು, ನಾನು ಇಲ್ಲಿ ನಮ್ಮ ಹೀರೋ ದುನಿಯಾ ವಿಜಯ್ ಸರ್ದು ಭೀಮಾ ಸಿನಿಮಾ ನಾವು ಪ್ರೊಡ್ಯೂಸ್ ಮಾಡಿದ್ದು. ಇದು ಇದೇ ಸ್ಟೇಜಲ್ಲಿ ಇಲ್ಲೇ ನಿಲ್ಸ್ಕೊಂಡು ಅವ್ರನ್ನೂ ಕೇಳಿದ್ದೆ, ಸರ್ ದಯವಿಟ್ಟು ನೀವೆಲ್ಲ ಸಿನಿಮಾಗಳು ಮಾಡಬೇಕು ಸರ್, ಎರಡೆರಡು ವರ್ಷ ಮೂರು ಮೂರು ವರ್ಷ ತಗೊಂಡ್ರೆ ಥಿಯೇಟ್ರುಗಳು ಕ್ಲೋಸ್ ಆಗಿ ಹೋಗ್ತವೆ. ಈಗ ಹಂಗೆ ಎರಡು ವರ್ಷ ಮೂರು ವರ್ಷಕ್ಕೆ ಒಂದೊಂದು ಸಿನಿಮಾ ಮಾಡೋದಾದ್ರೆ ಎಲ್ಲರೂ ಎರಡು ವರ್ಷ ಮೂರು ವರ್ಷ ತಗೊಂತಾರೆ. ಎಕ್ಕ ಸಿನಿಮಾ ಬರೀ ಆರು ಆರೂವರೆ ತಿಂಗಳಲ್ಲಿ ಮಾಡಿದ್ರು ಸರ್, ಹಿಟ್ಟಾಯಿತು. ಇವಾಗ ಈ ಸಿನಿಮಾ ಬಂದು ವಿತಿನ್ ಎ ಇಯರ್ ಮಾಡಿದ್ರು. ಅಂದರೆ ಮಧ್ಯದಲ್ಲಿ ಗ್ಯಾಪ್ ಕೊಟ್ಟಿದ್ರು. ಏನಕ್ಕೆ ಅಂತ ಅಂದರೆ ಇವರೇ ಗ್ಯಾಪ್ ಕೊಟ್ಟಿದ್ದು ಅವಾಗ. ಹಂಗಾಗಿ ಹಾಗಾಗಿ ಟೈಮ್ ಡಿಲೇ ಮಾಡಿದಷ್ಟು ಸಿನಿಮಾ ಚೆನ್ನಾಗಿ ಹೋಗುತ್ತೆ ಅನ್ನೋದೆಲ್ಲ ಸುಳ್ಳು ನಮ್ಮಲ್ಲಿ. ಅದೊಂದು ದಯವಿಟ್ಟು, ಯಾಕೆಂದ್ರೆ ನಿಮ್ಗೆ ಒಳ್ಳೆ ಫ್ಯೂಚರ್ ಇದೆ. ಯಾಕೆಂದ್ರೆ ನನಗೆ ತುಂಬ ಜನ ಹೇಳಿದ್ದಾರೆ ಸರ್ ಹೀರೋ ಸಖತ್ತ ಮಾಡಿದ್ದಾರೆ, ಇನ್ನು ಹೀರೋಯಿನ್ ಬಿಡಿ ಎಲ್ಲ ತಿಂದಾಕ್ಬಿಟ್ಟಿದ್ದಾರೆ ಅವರು, ಅವರೇನೋ ಒಂದು ಹತ್ತು ಸಿನಿಮಾ ಮಾಡಿರೋ ಥರ ಮಾಡಿದ್ದಾರೆ ಇದರಲ್ಲಿ. ಆಮೇಲೆ ಇನ್ನು ಪುನೀತ್ ಅವರಂತೂ ನಿಮ್ಮದು ಡೈರೆಕ್ಷನ್ ಎದ್ದು ಕಾಣುತ್ತೆ ನಿಮ್ಮದು ಸರ್. ಇಮಾನ್ ಸರ್, ನಾನು ಅವತ್ತು ಹೇಳಿದ್ದೆ ನಿಮ್ಮದು ವಿಶ್ವಾಸಂ ಸಾಂಗಿನ ನಾನು ನಿಮಗೆ ತುಂಬ ಇದು ಸರ್ ಆ ವಿಷಯದಲ್ಲಿ ಮಾತ್ರ ನಾನು ಹೇಳ್ತಾ. ಆಮೇಲೆ ನನಗೆ ಈ ಮೇನ್ ಈ ಮೂವಿ ಡಿಸ್ಟ್ರಿಬ್ಯೂಷನ್ ದಯವಿಟ್ಟು ನಾನು ತಗೋತಾ ಇದ್ದೀನಿ, ತಗೊಳ್ಳೇಬೇಕು ಸರ್, ತಗೊಳ್ಳೇಬೇಕು ಅಂತ ಹಿಂಸೆ ಕೊಟ್ಟವ್ರು ಇಲ್ಲೇ ಕೂತವ್ರೆ ಜಡೇಶ್ ಅವರು. ಸರ್ ನೀವು ಬನ್ನಿ ಸರ್, ಫಸ್ಟ್ ನೀವು ಕಾರ್ ಸ್ಟಾರ್ಟ್ ಮಾಡಿ ಸರ್, ಬನ್ನಿ ಸರ್ ಅಂತೇಳಿ ಕೊಡಿಸೋದು. ಹಾಗಾಗಿ.
Uh, certain films happen, it just happen. Certain good films just happen. And it's purely by the blessings of the Almighty. Only with humans' right intention, only with, with, with humans' strategical minds, only with all these marketing strategies, one can't win. I truly believe some blessing from the Almighty, it should happen. And I think Elumale, the whole team of Elumale, is blessed by the Almighty. And uh, especially after this COVID era, post this O T T uh, rage happening in the country, I believe it is no more Kannada industry, it is no more Malayalam industry, it is no more Andhra industry, it is no more Tamil industry, it is no more Hindi industry. It is Indian cinema, basically. And, and I feel so elated to be part of a Kannada gem, Elumale, and uh, this kind of reception which we get from the audience as well as from all the critics, um, outstanding reviews for the film, for the performances, and for all the technicalities. Uh, I would like to really bow down my head for all the love. Thank you so much.